ಮಮ್ಮಿ, ಏನು ಮಾಡಾಕತ್ತಿ? ಏನದು ಸ್ಪೆಷಲ್?
ಏನೋ ಮಾಡಕತ್ತೇನೆ.
ನಿನ್ನ ವಿಡಿಯೋದೊಳಗೆ ರೆಸಿಪಿ ತಗೊಳಕತ್ತೀಯ? ಹ್ಞೂ. ಈಗಂತೂ ನೋಡ್ರಿ, ಪ್ಲೇಟು ರೆಡಿ ಆಗ್ಯಾವ. ಈಗ ಊಟ ಮಾಡ್ತೇವೆ. ತಮ್ಮ ನಾನು ಹೇಳಿದ್ರೆ ಸಬ್ಸ್ಕ್ರೈಬರ್ ಜೊತೆ ಮಾತಾಡೋದ್ರೊಳಗೆ ಬ್ಯುಸಿ ಅದಾರ. ಈಗ ಊಟ ಮಾಡಿಬಿಡೋಣಂತ್ರಿ. ಇವತ್ತು ಊಟ ಸ್ಪೆಷಲ್ ಪಲಾವ್ ಮತ್ತು ಚಟ್ನಿ.
The next morning.
ಈಗ ಜಸ್ಟ್ ನೋಡಿ, ನಾನು ಸ್ಕೂಲಿಗೆ ಅಂತೂ ಹೋಗಿ ಬಂದೆ. ಸ್ಕೂಲಿಗೆ ಹೋಗಿ ಬಂದ ತಕ್ಷಣ ಫಸ್ಟ್ ನೋಡಿ ನಾನು ಮಜ್ಜಿಗೆ ಕುಡಾಕತ್ತೀನಿ. ಅಲ್ಲಿಂದ ನಡ್ಕೊಂಡು ಬಂದಿದ್ದಲ್ರಿ, ಭಾಳ ಶೆಕೆ ಅನ್ಸಾಕತ್ತಿತ್ತು. ಮತ್ತು ಮಮ್ಮಿ ರೆಸಿಪಿ ಮಾಡ್ತಾಳೆ ಅಂತ ಹೇಳಿ ವ್ಲಾಗ ಮಾಡಿದ್ರು ನಾನು. ಆದ್ರೆ ಮಮ್ಮಿ ಅವ್ರದ್ದು ಕಾಮಿಡಿ ವಿಡಿಯೋ ಮಾಡಿದ್ರೊಳಗೆ ಟೈಮ್ ಹೋತಂತ್ರಿ. ಅದಕ್ಕೆ ಇವತ್ತು ಸಂಜೆ ಮುಂದೆ ರೆಸಿಪಿನ ಮಾಡ್ತೇವಂತ್ರಿ ಯಾವುದಾದ್ರೂ ಒಂದು. ಈಗ ಫಸ್ಟ್ ಮಜ್ಜಿಗೆ ಕುಡಿಯೋಲ್ರಿ. ಮಮ್ಮಿ ಪಪ್ಪ ಎಲ್ಲಿ ಹೋಗ್ಯಾರ ಅಂತ ಹೇಳಿದ್ರು, ಗುರುವಾರ ಸಂತಿಗೆ ಹೋಗ್ಯಾರ್ರಿ. ಅವ್ರು ಹೋಗಿ ಬರೋಷ್ಟ್ರೊಳಗೆ ಮಜ್ಜಿಗೆ ಕುಡಿದು, ಇಲ್ಲಿದ ನೆಲ ಒರೆಸಿ, ಕಸ ಹೊಡಿದು, ನೆಲ ಒರೆಸಿ, ದೇವ್ರಿಗೆ ದೀಪ ಹಚ್ತೇನಂತ್ರಿ. ಮಮ್ಮಿ, ಗುರುವಾರ ಸಂತಿಗೆ ಹೋಗಿದ್ದೆಲ್ಲ, ಏನಂತ ತಗೊಂಡ್ ಬಂದಿ?
ಇಲ್ಲದ ನೋಡೆಲ್ಲ.
ಇವ
ಎಲ್ಲ ಪಪ್ಪನ ಫೇವ್ರೇಟ್.
<laughs> ಇದು ಮೂಲಂಗಿ, ಮೂರು ಮೂಲಂಗಿ ತೊಗೊಂಡ್ ಬಂದಾರ್ರಿ. ಮತ್ತು ಸೌತೆಕಾಯಿ ತೊಗೊಂಡ್ ಬಂದಾರ, ಎಳೆವದಾವ ಸೌತೆಕಾಯಿ. ಮತ್ತು ಇದು ಕೊತ್ತಂಬರಿ, ಪುದೀನ.
ಕ್ಯಾಳ್ ನೋಡು.
ಹೌದಾ, ದೊಡ್ಡ ದೊಡ್ಡದ ನೋಡು. ಅದ್ರ ಹೂ ಆಗ್ಯಾವಲ್ಲ ಇದ್ರೊಳಗೆ.
ಜವಾರಿ ಅಂತ.
ಜವಾರಿ ಎಲ್ಲವ ನೋಡಿದ್ರೆ ಕಾಣಾಕತ್ತಿಲ್ಲ. ನಾವು ತರಕಾರಿ ಮಾರಿ ಎಕ್ಸ್ಪೀರಿಯನ್ಸ್ ಐತೆ ನಮಗೂ ಒಂದು ಸ್ವಲ್ಪ. ಇದು ಹಾರ್ಟ್ ಶೇಪ್ ಆಗತ್ತೆ ನೋಡು.
ಆಮೇಲೆ ಒಂದು ತೆಂಗಿನಕಾಯಿ 20 ರೂಪಾಯಿ.
ಅದು ಬಡ್ದಿದ್ದೈತಲ್ಲ.
ಹೊಡ್ಕೊಂತ ನಾವು ಮತ್ತೆ ಕೆಟ್ಟತ್ತಂದ್ರೆ ಮತ್ತೆ ಬರೋ ಗುರುವಾರ ಮಟನ್ ಕಾಯ್ಬೇಕು ಅವರಿಗೆ.
ಹೌದಾ?
ಅದಕ್ಕೆ ಇಲ್ಲೇ ಹೊಡೆದು ಕೊಟ್ಬಿಡಪ್ಪ ಅಂತಂದು ಹೇಳಿ ಬಡ್ಕೊಂಡು ತೊಗೊಂಬಂದಿವಿ.
ಹೌದೇನ? ಇವ
ಬೇರೆ ತೊಗೊಂಬರಕ್ ಬರ್ತೈತೆ ಅಂತ ಹೇಳಿ ಸೇಬಣ್ಣ ಇವು.
ಹೌದೇನ? ಕೆಂಪಗದಾವಲ್ಲ ಸೇಬು ಚಲೋ ಅದ. ಮತ್ತು ನಮಗೇನು ತಗೊಂಬಂದಿ?
ದ್ರಾಕ್ಷಿ, ಇವು ಮೋಸಂಬಿ.
ಮೋಸಂಬಿ ಚಲೋ ಅದ ನೋಡು.
ದ್ರಾಕ್ಷಿ ಚಲೋ ಅದಾನ ಅಲ್ಲಿ? ನಾವು ತಿಂದು ನೋಡ್ಲೇ ಇಲ್ಲ, ಹುಳಿ ಅದ ಹೆಂಗದ ಅಂತ ಹೇಳಿ.
ಚಲೋ ಅದ ತಗೋ.
ಇವು ಗುತ್ತಿಗೆ ತಗೊಂಡ್.
ನೋಡಿದ್ರೆ ಗೊತ್ತಾಗತ್ತೆ. ಗುತ್ತಿಗೆ ಅಂದ್ರೆ?
30 ರೂಪಾಯಿ ಇಷ್ಟ.
ಹೌದೇನ? ಇಷ್ಟ ಅಷ್ಟ ಅಂತಲ್ಲ, ಚಲೋ ಅದ್ ಬಿಡು.
ಡಜನ್ ಮೇಲೆ ಅದಾವ ಅವು.
ಮತ್ತ?
40 ರೂಪಾಯಿ ಡಜನ್ ಐತೆ ಸಂತ್ಯಾಗ.
ಮತ್ತು ಟಮಾಟಿ ತೊಗೊಂಡ್ ಬಂದಾರೆ. ಇವು ಮೂಲಂಗಿ ಹೆಂಗ?
10 ರೂಪಾಯಿ ಮೂರು.
10 ರೂಪಾಯಿಗೆ ಮೂರೇನಿವ? ಚಲೋ ಅದಾವ ತಗೋ. ಇದ್ರ ಎಲಿನ ಅಲ್ವಾ ಮೇನ?
ಗಡ್ಡಿ ಎಲೆ ಎರಡು.
ಗಡ್ಡಿ ಎಲೆ ಎರಡು ಅಂತ್ರಿ. ಎಲಿನ ಎಲ್ಲ ಹಸಿರು ಅದಾವ, ಫ್ರೆಶ್ ಅದಾವ. ಗುರುವಾರ ಸಂತಿ ಒಳಗೆ ತೊಗೊಂಡಿದ್ದು ನೋಡ್ರಿ ಇವೆಲ್ಲ. ಪುದೀನ ಹೆಂಗೆ ಬಂದ್ ಮಮ್ಮಿ?
5 ರೂಪಾಯಿ.
5 ರೂಪಾಯಿ ಅಂತ್ರಿ. ಕೊತ್ತಂಬರಿ 5 ರೂಪಾಯಿಗೆ ಒಂದು ಡಜನ್ ಎರಡು ತೊಗೊಂಡ್ ಬಂದಾರ. ತೆಂಗಿನಕಾಯಿ ಹೆಂಗೆ ಒಂದು? ಅದು 20 ರೂಪಾಯಿ ಅಂತ್ರಿ. ಸೇಬು ಹಣ್ಣ?
ರೂಪಾಯಿ ಕೆಜಿ.
ಕೆಜಿ ನೀವು? ಹ್ಞೂ. ಇವ ಏನಂತಾರೆ ಇದಕ್ಕೆ? ಸೌತೆಕಾಯಿ?
10 ರೂಪಾಯಿ ಬುಟ್ಟಿ.
10 ರೂಪಾಯಿಗೆ ಬುಟ್ಟಿ ಏನ? ಇದು 30 ರೂಪಾಯಿ ಗುತ್ತಿಗೆ ತೊಗೊಂಡು ಬಂದಾರ್ರಿ ಇದನ್ನ.
30 ರೂಪಾಯಿ ಬಾಳೆಹಣ್ಣು.
ಇವ ಮೂರು ಸೇಬ್, ಮೂರು ಮೋಸಂಬಿನಿಗೆ ಎಷ್ಟು?
ಇವು 1 ಕಿಲೋ ಇವು, ಆಮೇಲೆ ಇವು ಪಾವು ಕಿಲೋ 15 ರೂಪಾಯಿ ಅಂತ ದ್ರಾಕ್ಷಿ. ಇವು 160 ರೂಪಾಯಿ ಕೆಜಿ ಅಂದ್ರೆ. ಅದಕ್ಕೆ ಇವನ್ನ ಇವು ಅವೆಲ್ಲ ಕೂಡಿಸಿ 200 ರೂಪಾಯಿ ಕೊಡ್ತನಪ್ಪ, ಕೊಡಂತ ತೊಗೊಂಬಂದೆ.
ಹೌದನಾ? ಹ್ಞೂ, ಚಲೋ ಆತ್ ಬಿಡು. ನನಗೊಂದು, ನಿನಗೊಂದು, ತಮನಾಗೊಂದು. ಮತ್ತೇನು ತೊಗೊಂಬಂದಿಲ್ಲ?
ಇಲ್ವಾ.
ಕಿವ್ಯಾಗಿನ ಪಾವಾಗಿನ ಏನು ಹಚ್ಚೋದಿಲ್ಲ ಏನ ಅಲ್ಲಿ?
ನಾ ಆ ಕಡೆ ಹೋಗ್ಲೇನೆ ಇಲ್ಲ.
ಇಲ್ಲಿ ತಗೋ. ಮತ್ತೀಗ ನಾವು ಇದಕ್ಕೆ ಹೋಗಾಕತ್ತೇವಲ್ಲ.
ಬಿಸಿಲು ಜಗ್ ಐತಿ.
ಆ ಮಮ್ಮಿ, ಮತ್ತು ನಾವೀಗ ಇದಕ್ಕೆ ಹೋಗಾಕತ್ತೇವಲ್ಲ.
ಎದಕ್ಕೆ?
ಆಯ್ತು, ಸಸ್ಪೆನ್ಸ್ ಇರಲಿ ಒಂದು ಸ್ವಲ್ಪ, ಹೌದಿಲ್ಲ? ಎಕ್ಸಾಮು ತಮ್ಮನ ಸ್ಕೂಲಿಗೆ ಹೋಗಿದ್ದಿಲ್ಲ ಇವತ್ತ?
ಇವತ್ತು ಹೋಗಿಲ್ಲ.
ಅದಕ್ಕೆ?
ಆಕಿ ಪ್ರಾಜೆಕ್ಟ್ ವರ್ಕ್ ಮಾಡೋದಿತ್ತಂತ.
ಹ್ಞೂ.
ಅದಕ್ಕೆ ಹೋಗಿಲ್ಲ.
ಹೌದೇನಾ? ಇಲ್ಲಿ ತಗೋ. ಅದೇನು ಎಕ್ಸಾಮ್ದು ಇದು ಕ್ವಶನ್ ಆನ್ಸರ್ ಅದನ್ನೆಲ್ಲ ಹಾಕೊಟ್ಟಿದ್ರೆ ಅದು ಕರೆಕ್ಟ್ ಅದ ಅಂತ?
ಇಲ್ಲ, ಬರ್ದ ಆಯ್ತು ಅವ್ನು ಕುತ್ಕೊಂಡು.
ಓದ್ಕೊಂಡಿಲ್ಲಲ್ಲ, ಎಷ್ಟು ಮಾರ್ಕಸ್ ಬಿದ್ದಾವಂತ?
ಏನಂತಮ್ಮ?
ಏಳು ಏಳು ಅಣ್ಣ ಹಾಕ್ತಿದ್ಲಕಿ, 10 ಮಾರ್ಕಸ್ ಅಂತಿರ್ಬೋದು ಅವ್ರಿಗೆ, ಹೌದಾ? ಈ ಸತ ಐದನೇತವ್ರಿಗೂ ಬೋರ್ಡ್ ಎಕ್ಸಾಮ್ ಐತಿ.
ಹೌದಾ?
ಹ್ಞೂ.
ಬರ್ತಾಳ.
ಇಲ್ಲಿ ಬರೋಷ್ಟ್ರೊಳಗೆ ಕಸ ಹೊಡಿದ ಬಂದಿಲ್ಲ ನೋಡು ಮಮ್ಮಿ. ತಮನ, ತಮನ, ಎಕ್ಸಾಮ್ ಒಳಗೆ ಎಷ್ಟು ಮಾರ್ಕಸ್ ಬಿದ್ದೈತಿ?
ನಾ ಹೋಗಿ ಅಲ್ಲ ಇವತ್ತು.
ಇವತ್ತಲ್ಲ, ನಿನ್ನೆ ಕನ್ನಡ ಎಕ್ಸಾಮ್ದ ಕ್ವಶನ್ ಆನ್ಸರ್ ಹಾಕೊಟ್ಟಿದ್ನಲ್ಲ, ಅದಕ್ಕೆ.
10, ಆಮೇಲೆ 7.
ಹಾಂ, ಒಂದು ಮಾರ್ಕಸ್ಸಿಗೆ 10 ಮತ್ತು 7. ಇನ್ನು 10 ಮಾರ್ಕಸಿನ ಪೇಪರಿಗೆ ನೀ 7 ಮಾರ್ಕಸ್ ತೊಗೊಂಡಿ.
10ಕ್ಕೆ 7 ಅನ್ನಕತ್ತಾಳ ಆಕಿ.
ನೋಡೋಕೆ ಅನ್ನೋದು 10 ಮತ್ತು 7 ಅಂತ.
10ಕ್ಕೆ 7, ಹಾಂ, 10ಕ್ಕೆ 7.
ಸಿಹಿ ಅದಾವ ಮಮ್ಮಿ ಅವರು? ತೊಳಿಬೇಕಾಗಿತ್ತಲ್ಲ ಅದನ್ನ. ಹ್ಞೂ
ತೊಳಿತೀನಿ ತೊಳಿತೀನಿ.
ಹ್ಞೂ ಆತ್ ತಗೋ. ತಮನ್ನ ಮ್ಯಾಮ್ ಕೊಡ. ಹಾಂ, ಅದನ್ನು ಕೊಡಾಕತ್ತೀನಿ. ಯಾಕಂತ ಹೇಳಿದ್ರೆ ಈಗ ಜಸ್ಟ್ ಒಂದು ಗುಂಚಿ ಬಾಳೆಹಣ್ಣು ತೊಗೊಂಡು ಹೋಗಾಳಕಿ. ಏ, ಬಾಳೆಹಣ್ಣು ಹಾಕತ್ತೆ ನೋಡಿ, ದ್ರಾಕ್ಷಿನ್.
ಪಪ್ಪ ಕೊಡ.
ತಮನ್ನ, ತಮನ್ನ, ಕೊಡುವ.
ಇದು ಕೊಡುವ ಪಪ್ಪ.
ಕೊಡ್ತೇನೆ, ಕೊಡ್ತೇನೆ ತಡಿ. ಎಲ್ಲಿ ಕುಂತೈತೆ ನೋಡ್ರಿ ನಮ್ ಕರಿಬೇಕು. ಏನು ಮಾಡೋದಿಲ್ರಿ, ಸುಮ್ಮನೆ ಇರ್ತೈತಿ. ಒಟ್ಟು ರಾಡಿ ರಬುಟ್ ಇದ್ದಿರ್ತೈತಿ ರೀ. ಅದಕ್ಕಂತ ಹೇಳಿದ್ರೆ ಅಲ್ಲಿ ಇಲ್ಲಿ ಉಳ್ಳಾಡಿ ಬಂದಿರ್ತೈತಲ್ರಿ, ಅದಕ್ಕೆ. ಈಗ ಇಲ್ಲಿ ಒಂದು ಮಸ್ತ್ ಮಕ್ಕೊಂದೈತಿ. ಬಾ.
ಬಾ ಬಾ. ಮಮ್ಮಿ, ಮಮ್ಮಿ, ಹಾಲು ಅದಾವೇನ?
ಇಲ್ಲ.
ಪಾಪ ಅಕ್ಕಿಗೆ.
ಹಾಲಿಲ್ಲ, ಹಾಲು ತಗೊಂಡ್ಬರ್ಬೇಕು.
ಐ ಮಂದಿ ಬಂದು.
ಮಧ್ಯಾಹ್ನ ಬಂದಿದ್ದು ಹಾಕೈತಿ.
ಹೌದೇನ? ಮಮ್ಮಿ, ನೀವು ತಮನಾಗ ತೊಗೊಂಡಿದ್ದು ಯಾವಾಗ ಬಳ್ಳಿ? ತಮನ ಇವ?
ಕೈ ಹಾಕೊಂಡಿದ್ನಲ್ಲವ.
ಯಾವಾಗ ತೊಗೊಂಡಿದ್ದೆ?
ಪೂರಾ ಮೊನ್ನೆ ನನಗೆ ಅಲ್ಲಿ ಚಾಚಿ ಸಂಬಂಧ ತಾನೇ ಇಟ್ಕೊಂಡ್ಲ.
ಮತ್ತು ನನಗೆ?
ನೀ ಕರ್ದಂಗೆ ಬರ್ಲಿಲ್ಲ.
ಅಯ್ಯ, ಮತ್ತು ನಿಮಗೆ ತರಾಕ್ ಬರ್ತೈತಿಲ್ಲ. ಹಿಂಗ ಮಾಡ್ತೀವಿ ನೋಡಿ ಮಮ್ಮಿ, ಎಷ್ಟು ಚಂದ ಅದ ನೋಡಿ ಬಳಿ, ಕಲರ್ ಕಲರ್ ಎಲ್ಲ ಅದಕ್ಕೂ ಮ್ಯಾಚ್ ಆಕೈತಿ. ಈಗಂತೂ ನೋಡ್ರಿ ಜಳಕ ಮಾಡ್ತೇನೆ ರೀ ಈಗ. ಮತ್ತು ಇವತ್ತು ಮಮ್ಮಿ ರೆಸಿಪಿ ಮಾಡ್ತಾಳೆ ಅಂತ ಹೇಳಿ ವ್ಲಾಗ್ ಜಾಸ್ತಿ ಮಾಡಿದ್ದಿಲ್ಲ ನಾನು, ಹಂಗೆ ಸ್ಕೂಲಿಗೆ ಹೋಗ್ಬಿಟ್ಟಿದ್ದೆ. ಮತ್ತು ಈಗ ಬಂದ ತಕ್ಷಣ ನನಗೆ ಗುರುವಾರ ಸಂತೆ ಏನೇನು ತೊಗೊಂಡು ಬಂದೆ ಅದನ್ನೆಲ್ಲ ತೋರಿಸ್ತೀನಿ ನಾನು. ಸೊ I hope ನಮಗೆ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕು. ಮತ್ತು ನಮ್ಮ ವ್ಲಾಗ್ನ ಕಂಟಿನ್ಯೂ ನೋಡ್ರಿ, ಯಾಕಂತ ಹೇಳಿದ್ರೆ ನಾವು ಮತ್ತೆ ಎಲ್ಲೇ ಒಂದು ಪ್ಲೇಸಿಗೆ ಹೋಗೋರದೇವಿ. ಮತ್ತು ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.